Bettada Bairaveshwara temple ಬಂದರೆ ಈ ವ್ಯೂ ಪಾಯಿಂಟ್ನ ನೀವು ಮಿಸ್ ಮಾಡ್ಕೊ ಹೋಗ್ಬೇಡಿ. ಅಲ್ಲಿಂದ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಡಿಸ್ಟೆನ್ಸಲ್ಲಿದೆ ಅಷ್ಟೇ. ನೋಡಿ, ಆ ತುದಿಗೆ ಹತ್ತಿದ್ರೆ ಪಾಂಡವರ ಗುಡ್ಡ. ಮಾಕ್ಟೇಲ್ ಹೀರೋಯಿನ್ನು ಸ್ಲೋ ಆಗಿ ನಡ್ಕೊ ಬರ್ತಾ ಇರೋ ಸೀನು, ಸೇಮ್ ಸೀನಲ್ಲಿ ನಡ್ಕೊ ಬರ್ತಾ ಇದ್ದಾರೆ ನಮ್ಮ ವೈಫು.
ಆ ಚಿಕ್ಕವಿಲ್ಲದ ಇನ್ನ ಮರಿ.
ಇವಾಗ ಟೈಮ್ ಬಂದು ನಾಲ್ಕು ಕಾಲಾಯಿತು. ನಾಲ್ಕು ಕಾಲಲ್ಲಿ ಯಾರು ಜನ ಇಲ್ಲ, ನಾವು ಮಾತ್ರ ಇವಾಗ ನಾಲ್ಕು ಜನ ಇದ್ದೀವಿ. ಇಲ್ಲಿ ಬರಬೇಕಾದ್ರೆ ರೋಡ್ ತುಂಬ ಖರಾಬಾಗಿದೆ, ಅಂದರೆ ತುಂಬ ಚೆನ್ನಾಗೇ ಇಲ್ಲ. ಬೆಟ್ಟಕ್ಕೆ ಕಾರಲ್ಲಿ ತುಂಬ ಬರೋದು ಕಷ್ಟ ಆಗುತ್ತೆ. ಮಳೆ ಟೈಮಲ್ಲಿ ಬಂದರೆ ಕಾರೇ ಎತ್ತಲ್ಲ ಅನಿಸುತ್ತೆ, ಸ್ಕಿಡ್ ಆಗುತ್ತೆ ಅನಿಸುತ್ತೆ.
ಹ್ಮ್ ಆಗತ್ತೆ ಸ್ಕೂಟಿ.
ಓಕೆ, ಬನ್ನಿ ನೋಡೋಣ. ಇದು ಮರಗುಂದ ಅಂತ ಒಂದು ಗ್ರಾಮದಲ್ಲಿರೋದು ಈ ಟೆಂಪಲ್. ಈ ಪ್ಲೇಸ್ ಮಾತ್ರ ತುಂಬ ಸೂಪರಾಗಿದೆ. ವಾವ್, ಇಲ್ಲಿಂದ ವ್ಯೂ ನೋಡ್ರಿ ಎಷ್ಟು ಸಖತ್ತಾಗಿದೆ. ಬೆಟ್ಟ ನೋಡ್ರಿ ದೇವಸ್ಥಾನದ ಎದುರುಗಡೆ ಸೂಪರ್ ಆಗಿದೆ. ಈ ಟೈಮಲ್ಲೇ ಈ ಥರ ಕಾಣಿಸ್ತಿದೆ ಅಂದರೆ ಮಾರ್ನಿಂಗು ಮತ್ತು ಈವ್ನಿಂಗ್ ಟೈಮಲ್ಲಿ ಬಂದರೆ, ರೈನಿ ಸೀಸನಲ್ಲಿ ಬಂದರೆ ಯಾವ ಥರ ಕಾಣಿಸ್ಬೋದು. ಸೂಪರ್ ಆಗಿದೆ ನೋಡಿ. ಲವ್ ಮಾಕ್ಟೇಲ್ ಹೀರೋಯಿನ್ನು ಸ್ಲೋ ಆಗಿ ನಡ್ಕೊ ಬರ್ತಾ ಇರೋ ಸೀನು, ಸೇಮ್ ಸೀನಲ್ಲಿ ನಡ್ಕೊ ಬರ್ತಾ ಇದ್ದಾರೆ ನಮ್ಮ ವೈಫು. ಒಂದು ರೌಂಡ್ ಹಾಕಿದ್ರಲ್ಲ, ಏನನ್ನಿಸ್ತು? ಟೈಮ್
ಇನ್ನೊಂದು ರೌಂಡ್ ಹಾಕಿಲ್ಲ.
ಇನ್ನೂ ರೌಂಡ್ ಹಾಕಿಲ್ವಾ?
ಏನಯ್ಯ,
Love mocktail two second heroine ಬರ್ತಾ ಇದ್ದಾರೆ ನೋಡಿ ಅಲ್ಲಿ ನಡ್ಕೊಂಡು. ಒಂದು
ನಾನೇ ನಾನೇ ಸೆಕೆಂಡ್ ನಾನು ನಿಧಿಮ ನಾನು ಬಾಬು ನಾನು ನೀನು.
ಏನ್ರಿ ಪ್ಲೇಸ್ ಹಿಂಗೆ ಕಾಣಿಸ್ತಾ ಇದೆ. ಅಲ್ಲಿ ನೋಡ್ರಿ, ಸುತ್ತ ಬೆಟ್ಟ, ಮಧ್ಯದಲ್ಲಿ ದೇವಸ್ಥಾನ ಇದೆ. ಅಂದ್ರೆ ಇಲ್ಲಿ ಬರ್ತಾ ದಾರಿ ಆನ್ the ವೇಲಿ ಒಂದು ತ್ರೀ ಕಿಲೋಮೀಟರ್ಸ್ ಬಿಫೋರಲ್ಲಿ ಇಲ್ಲಿ ಪೂಜೆ ಮಾಡೋ ಭಟ್ರು ದೇವ್ ಮನೆ ಇದೆ, ಅದನ್ನು ತೋರಿಸಿದ್ರು ನಮ್ಮ ಡ್ರೈವರು. ಮತ್ತೆ ಇಲ್ಲಿ ಇವಾಗ ತಾನೇ ಹೊಸ್ದಾಗಿ ಕಟ್ಟಿರೋ ನಾಗರ ಕಲ್ ಬೇರೆ ಇದು ಇದೆ ಟೆಂಪಲ್ ಹತ್ರ. ಮತ್ತೆ ಇಲ್ಲಿ ಸ್ಟೆಪ್ಸ್ ಕೂಡ ಹತ್ಕೊಂಡು ಬರ್ಬೋದು, ಹತ್ರ ಆಗುತ್ತೆ. ಇಲ್ಲಿಂದ ಒಂದು ಇನ್ನೂರು ಮೀಟ್ರ್ ಮುನ್ನೂರು ಮೀಟ್ರ್. ಇವಾಗ ಒಂದು ಸ್ವಲ್ಪ ಫೇಮಸ್ ಆದಮೇಲೆ ಒಂದು ಸ್ವಲ್ಪ ಸಿಮೆಂಟ್ ರೋಡ್ ಮಾಡಿದ್ದಾರೆ ಒಂದು ಎರಡು ಮೂರು ವರ್ಷದಿಂದ.
ಇಲ್ಲೊಂದು ಎಂಟ್ರಿ ಇದೆ, ಇಲ್ಲೊಂದು ಎಂಟ್ರಿ ಇದೆ. ಇವಾಗ ದೇವಸ್ಥಾನದೊಳಗಡೆ ಬೆಟ್ಟದ ಭೈರೇಶ್ವರ ದೇವ್ರು ಕಾಣಿಸುತ್ತ ನೋಡೋಣ. ಬೀಗ ಹಾಕಿದ್ದಾರೆ. ದೇವಸ್ಥಾನ ಒಳಗಡೆ ಒಂದು ಗರ್ಭಗುಡಿ ಇದೆ. ಗರ್ಭಗುಡಿ ಒಳಗಡೆ ಬಾಗ್ಲು ಹಾಕ್ಬಿಟ್ಟಿದ್ದಾರೆ, ದೇವ್ರು ಕಾಣಿಸಲ್ಲ. ಇದು ಬೆಳಗ್ಗೆ ಎಂಟು ಗಂಟೆಗೆ ಮಾತ್ರ ಅಂತ ಡೈಲಿ ಓಪನ್ ಮಾಡಿ ಪೂಜೆ ಮಾಡ್ತಾರೆ. ನಾರ್ಮಲ್ ಟೈಮಲ್ಲಿ ಯಾವಾಗಲೂ ಬೀಗ ಹಾಕಿರುತ್ತೆ. ಯಾವ್ದಾದ್ರು ಹಬ್ಬ ಹರಿದಿನಗಳಾದರೆ ಫುಲ್ ಡೇ ಓಪನ್ ಇರುತ್ತೆ. ದೇವಸ್ಥಾನ ಇರೋ ಜಾಗವನ್ನು ಪಾಂಡವರ ಗುಡ್ಡ ಅಂತಲೂ ಕೂಡ ಕರೀತಾರೆ. ಯಾಕಂದರೆ ಇಲ್ಲಿ ಪಾಂಡವರು ತಪಸ್ ಮಾಡಿದಂಥ ಜಾಗ ಮತ್ತು ದೇವ್ರನ್ನ ಪೂಜೆ ಮಾಡಿದಂಥ ಸ್ಥಳ ಅಂತ ಹೇಳ್ತಾರೆ. ಅದಾದ ನಂತರ ಇಲ್ಲಿ ಆರುನೂರು ವರ್ಷಗಳ ಹಿಂದೆ ಈ ಟೆಂಪಲ್ನ ಬಿಲ್ಡ್ ಮಾಡಿದ್ರು ಅಂತ ಹೇಳ್ತಾರೆ. ಈ ಪ್ಲೇಸ್ ಪೀಸ್ಫುಲ್ ಆಗಿದೆ. ಒನ್ ಡೇ ನೀವು ಬೆಂಗಳೂರಿಂದ ಟ್ರಿಪ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇಲ್ಲಿ ನಾಲ್ಕೈದು ಪ್ಲೇಸ್ಗಳನ್ನ ನೀವು ಕವರ್ ಮಾಡಿಕೊಂಡು ಬೆಂಗಳೂರಿಗೆ ರಿಟರ್ನ್ ಹೋಗ್ಬೋದು. ನಲ್ವತ್ತು ಕಿಲೋಮೀಟರ್ ಸರೌಂಡಿಂಗ್ ಸಕಲೇಶ್ಪುರದಲ್ಲಿ ನೀವು ಸುತ್ತಾಡಿಕೊಂಡು ಮತ್ತೆ ಬೆಂಗಳೂರಿಗೆ ರಿಟರ್ನ್ ಹೋಗ್ಬೋದು. ಒನ್ ಡೇ ಟ್ರಿಪ್ ಮಾಡ್ಬೋದು, ಬಜೆಟ್ ಟ್ರಿಪ್ ಮಾಡ್ಬೋದು. ಅದನ್ನು ಲಾಸ್ಟಲ್ಲಿ ಎಷ್ಟಾಯಿತು, ಏನು ಬಜೆಟ್ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಸ್ಕಿಪ್ ಮಾಡದೆ ನೋಡಿ.
So one of the beautiful place ಅಂತ ಹೇಳ್ಬೋದು ಇದು. ಇವರಿಗೆ ಇದು ಬಂದ್ಬಿಟ್ಟು ಈಗ ನಾವು ಅಣ್ಣನ ಕೇಳಿದ್ವಿ ಇದು ಹೆಂಗೆ ಫೇಮಸ್ ಆಯಿತು ಏನು ಅಂತ. ಸೊ ನೋಡಿ ಸುತ್ತಮುತ್ತಲ ಹೆಂಗಿದೆ ಈ ಪ್ಲೇಸ್ ಬಂದ್ಬಿಟ್ಟು. ಯಾವಾಗ ಲವ್ ಮಾಕ್ಟೇಲ್ ಟೂ ಸಾಂಗ್ ಬಂತು ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಯಿತು.
Fifteen minutes later.
Hi friends, so ಈ ಟ್ರಿಪ್ನ ಸೊ ಒನ್ ಡೇ ಸಕಲೇಶ್ಪುರ ಟ್ರಿಪ್ನ ಈಗ ಇಲ್ಲಿಗೆ ಕ್ಲೋಸ್ ಮಾಡ್ತಿದ್ದೀವಿ. Because exactly ನಮಗೆ ಎಷ್ಟು ಆಗಿದೆ, ಅಮೌಂಟ್ ಎಷ್ಟಾಗಿದೆ, ಆಮೇಲೆ ಎಷ್ಟು ಏನೇನು ಎಷ್ಟೆಷ್ಟು ಎಕ್ಸ್ಪೆ ಅಮೌಂಟ್ ಎಷ್ಟಾಗಿದೆ, ಸೊ ಟೋಟಲ್ ಈಗ ರಘು ಬ್ರೋ ಅವ್ರಿಗೆ ತಿಳಿಸ್ಕೊಡ್ತಾರೆ.
ಅದೇ ಹೇಳ್ತೀನಿ.
ಈಗ ಬ್ರೋ, ಈಗ ಎಷ್ಟೆಷ್ಟಾಯಿತು? ಈಗ ಒಂದು ಪರ್ಸನ್ ಬರಬೇಕು ಅಂದರೆ ಎಷ್ಟಾಗ್ಬೋದು?
ಬೆಂಗಳೂರು
ಒಂದು ಫೋರ್ ಮೆಂಬರ್ಸ್ ಜೊತೆ ಫ್ರೆಂಡ್ಸ್ ಬರಬೇಕಂದ್ರೆ ಎಷ್ಟಾಗ್ಬೋದು?
ಒಬ್ಬ ಪರ್ಸನ್ ಬರಬೇಕು ಅಂದರೆ ಬೆಂಗಳೂರಿಂದ ಸಕಲೇಶ್ಪುರಕ್ಕೆ ವೀಕ್ಲಿ ತ್ರೀ ಟ್ರೈನ್ಸ್ ಇದೆ. ಕಾರವಾರ ಎಕ್ಸ್ಪ್ರೆಸ್ ಅಂತ ಬೆಳಿಗ್ಗೆ ಏಳು ಗಂಟೆಗಿದೆ. ಅದರಲ್ಲಿ ಜರ್ನಿ ಮಾಡಿ. ಅದರಲ್ಲಿ hundred and twenty rupees extra, twenty rupees extra ಆಗುತ್ತೆ ನೀವು ಬುಕ್ ಮಾಡಿದ್ರೆ. ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ರುಪೀಸಲ್ಲಿ ನೀವು ಬರ್ಬೋದು. ಅಲ್ಲಿಂದ ನೀವು ಇಲ್ಲಿ ನಾಲ್ಕು ಜನ ಬಂದರೆ ಕಾರ್ ಬುಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಆಟೋ ಬುಕ್ ಮಾಡ್ಕೊಳ್ಳಿ. ಕಾರ್ ಅಂದರೆ ಸೇಫ್ಟಿ ಇರುತ್ತೆ ಅಂತ ಹೇಳ್ತೀನಿ. ಕಾರಲ್ಲಿ ಇಲ್ಲಿ ತ್ರೀ ತೌಸಂಡ್ ಅಂತ, ಟೂ ತೌಸಂಡ್ ಫೈವ್ ಹಂಡ್ರೆಡಿಂದ ತ್ರೀ ತೌಸಂಡ್ ಅಂತ ಹೇಳ್ತಾರೆ.
ಅಂದರೆ
ಆದರೆ ನೀವು ಬಾರ್ಗಿನ್ ಮಾಡಿಕೊಂಡು ಟೂ ತೌಸಂಡ್ ಫೈವ್ ಹಂಡ್ರೆಡ್ಗೆ ಫೈನಲ್ ಮಾಡ್ಕೊಂಡು ಬನ್ನಿ.
ಸೊ ನಿಮ್ಗೆ ಒಬ್ರು ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡ್ತೀವಿ. ನಿಮಗೆ ಈಗ ಲಾಸ್ಟಲ್ಲಿ ನಿಮಗೆ ಅವ್ರ ನೇಮು, ಅವ್ರ ಡೀಟೇಲ್ಸು, ಅವ್ರ ಕಾರ್ ನಂಬರ್ ಎಲ್ಲ ತಿಳಿಸ್ಕೊಡ್ತೀವಿ.
ಹೌದು,
ಮತ್ತು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಅವ್ರ ಕಾಂಟ್ಯಾಕ್ಟ್ ಆಗಿ ನಿಮಗೆ ಕಮ್ಮಿಯಲ್ಲಿ ಮಾಡಿಕೊಡ್ತಾರೆ.
ನಾಲ್ಕು ಜನ ಟ್ರಿಪ್ ಬಂದಿದ್ದೀವಿ ನಾವು. ನಾಲ್ಕು ಜನ ಟ್ರಿಪ್ ಬಂದಿರೋದ್ರಿಂದ ನಮಗೆ ಕಾಸ್ಟ್ ಕೂಡ ಕಮ್ಮಿ ಆಗಿದೆ. ಇಲ್ಲಿ ಬಸ್ಗಳ ಸರ್ವಿಸ್ ಕಮ್ಮಿ ಇರೋದ್ರಿಂದ ಬಸ್ಸಲ್ಲಿ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಈ ಕ ಬೆಟ್ಟದ ಭೈರೇಶ್ವರ ಟೆಂಪಲ್ಗಾಗಲಿ, ಅಬ್ಬಿ ಫಾಲ್ಸ್ಗಾಗಲಿ, ಮತ್ತು ನಾವು ಹೋಗಿದ್ದ ಫೋರ್ಟ್ಗಾಗಲಿ ಯಾವುದಕ್ಕೂ ಬಸ್ ಸರ್ವಿಸ್ ಅಷ್ಟೊಂದಿಲ್ಲ.
ಆಗಲ್ಲ ಆಗಲ್ಲ.
ಮತ್ತು ಇಲ್ಲಿ ತುಂಬ ಫಾಲ್ಸ್ಗಳಿದೆ, ಅವಕ್ಕೆಲ್ಲ ಹೋಗೋಕ್ಕೆ ಟೈಮ್ ಆಗಲ್ಲ. ಇದು ಒನ್ ಡೇ ಟ್ರಿಪ್ ಆಗಿರೋದ್ರಿಂದ ಈ ಮೂರು ಪ್ಲೇಸ್ಗಳನ್ನ ನೀವು ನೋಡಿಕೊಂಡು ಈ ಸ ಪ್ರಕೃತಿ ಸೌಂದರ್ಯವನ್ನು ಸವಿಕೊಂಡು ಹೋಗ್ಬೋದು. ಮತ್ತು ಇಲ್ಲಿಂದ ರಿಟರ್ನ್ ನಿಮಗೆ ಬೆಂಗಳೂರಿಗೆ ಮತ್ತೆ ಹತ್ತುವರೆ ನೈಟ್ ಟ್ರೈನ್ಗಳಿದೆ, ಎರಡು ಮೂರು ಟ್ರೈನ್ಗಳಿದೆ. ಎಂಟು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆ ಆ ಥರ ಟ್ರೈನ್ ಇದೆ. ಅದು ಹಂಡ್ರೆಡ್ ರುಪೀಸ್ ಚಾರ್ಜಸಲ್ಲೇ ಇರುತ್ತೆ. ನಾರ್ಮಲಾಗಿ ಬುಕ್ ಮಾಡ್ಕೊಂಡು ಬರ್ಬೋದು. ಒಬ್ಬ ಪರ್ಸನ್ಗೆ ನಿಮಗೆ ಟ್ರಾವೆಲ್ಸ್ ಎಕ್ಸ್ಪೆನ್ಸಸ್ಸಲ್ಲಿ ತಗೊಂಡ್ರೆ thousand to thousand two hundred rupees ಆಗುತ್ತೆ ಅಷ್ಟೇ ಬಜೆಟಲ್ಲಿ. ನೀವು ಒನ್ ಡೇ ಟ್ರಿಪ್ ಮಾಡಿಕೊಂಡು ನೀವು ಬೆಂಗಳೂರಿಗೆ ಹೋಗ್ಬೋದು. ಈ ದೇವಸ್ಥಾನ ಆದಮೇಲೆ ಇಲ್ಲೊಂದು ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಪಾಂಡವರ ಗುಡ್ಡ ಅಂತ ಬರುತ್ತೆ. ಅದನ್ನೊಂದು ಸ್ವಲ್ಪ ಜಲಕ್ ನೋಡಿಕೊಂಡು ಈ ಟ್ರಿಪ್ನ ಎಂಡ್ ಮಾಡೋಣ.
ಅಲ್ಲಿ ಎಕ್ಸಾಕ್ಟಾಗಿ ಅಲ್ಲಿ ಕಾಣಿಸ್ತಿದೆಯಲ್ಲ ಅಲ್ಲಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ Rocking Raghu ಯೂಟ್ಯೂಬ್ ಚಾನಲ್, ನಮ್ಮ ಅನ್ವೇಷಣೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಭೈರವ ದೇವಸ್ಥಾನ ನೋಡಾಯಿತು. ಇವಾಗ ಅದ್ರ ಆಪೋಸಿಟಲ್ಲೇ ಒಂದು ರೋಡ್ ಇದೆ. ಡೆಡ್ ಎಂಡ್ ಹೋಗಿ ರೈಟ್ ಹೋದರೆ ಇಲ್ಲಿ ಪಾಂಡವರ ಗುಡ್ಡ ಮೇಲ್ಗಡೆ ಹೋಗ್ತೀವಿ. bettada beraveshwara temple ಬಂದರೆ ಈ ವ್ಯೂ ಪಾಯಿಂಟ್ನ ನೀವು ಮಿಸ್ ಮಾಡ್ಕೊ ಹೋಗ್ಬೇಡಿ. ಅಲ್ಲಿಂದ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಡಿಸ್ಟೆನ್ಸಲ್ಲಿದೆ ಅಷ್ಟೇ. ನೋಡಿ, ಆ ತುದಿಗೆ ಹತ್ತಿದ್ರೆ ಪಾಂಡವರ ಗುಡ್ಡ. ಆಲ್ರೆಡಿ ಒಂದೆರಡು ಜೀಪ್ ಹತ್ತಿಸಿದ್ದಾರೆ, ಕಾರೆಲ್ಲ ಹತ್ತಲ್ಲ ಇಲ್ಲಿ.
ಏನಿದ್ರು ಟ್ರೆಕ್ಕಿಂಗ್ ಕಾರ್ಸ್ ಆದರೆ ಹತ್ತುತ್ತೆ.
ನೋಡಿ, ವ್ಯೂ ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ.
ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತ.
ಅಲ್ಲೊಂದು ಪ್ಲೇಸ್ ಕಾಣಿಸ್ತಾ ಇದೆ. ಮತ್ತು ನೀವು ಒಂದು ಸ್ವಲ್ಪ ಬೇಗ ಬಂದರೆ, ಬೇಗ ಈ ಥರ ಎಲ್ಲ ಪ್ಲೇಸ್ಗಳು ಮುಗಿಸಿದ್ರೆ ಎತ್ತಿನ ಭುಜ ಪೀಕ್ನು ನೀವು ಕವರ್ ಮಾಡ್ಬೋದು. ಅದು ಎರಡು ಅವರು ಟ್ರೆಕ್ಕಿಂಗ್ ಮಾಡ್ದಂಗೆ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ video. Bye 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 bye.
See you friends. Miss ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಅನ್ವೇಷಣೆ ಚಾನಲ್ ಮತ್ತು Rocking Raghu ಚಾನಲ್.
Super ಇದೆ ಅಲ್ಲ? ಅಲ್ಲಿ ಯಾವುದೋ ಮನೆ ಕಟ್ತಾ ಇದ್ದಾರೆ ಹಂಗೆ.
ಮನೆ ಎಲ್ಲ I think ಏನೋ ಬೇರೆ ಏನೋ.
ಸೂರ್ಯ ಮುಳುಗ್ತಾ ಇದ್ದಾನೆ, ನಾವು ಹೊರಡ್ತಾ ಇದ್ದೀವಿ.
Okay, ಬಾಯ್.
ಬಾಯ್ ಬಾಯ್. ಸ್ನೇಹಿತರೆ, ಇವ್ರ ಕಾರಲ್ಲೇ ನಾವು ಇವಾಗ ಟೋಟಲ್ ಟ್ರಿಪ್ ಮಾಡಿದ್ದು ಸಕಲೇಶ್ಪುರ. ಮೂರು ಪ್ಲೇಸಸ್ಗೂ ಕರ್ಕೊಂಡು ಹೋಗಿದ್ರು. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಇವ್ರ ಜೊತೆಗೆ ಬಂದಿದ್ದು. ಸರ್, ನಿಮ್ಮ ಹೆಸರು?
ನನ್ನ ಹೆಸರು Yogi ಅಂತ ಸರ್.
ಇವರು ಇವರು ಹನ್ನೆರಡು ಹನ್ನೊಂದುವರೆಗೆ ನಾವು ಟ್ರೈನ್ ಇಳಿದಾಗ ಇವ್ರು ಬಂದು ಮಾತಾಡಿಸ್ತು, ಬೇರೆ ಯಾರ ಹತ್ರನೂ ಹೋಗಿಲ್ಲ. ಇವರು ಒಳ್ಳೆ ರೀಸನಬಲ್ ಪ್ರೈಸಲ್ಲಿ ನಮ್ಮನ್ನ ಇಲ್ಲಿ ಎಲ್ಲ ಕರ್ಕೊಬಂದು ಟ್ರಿಪ್ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು, ಫ್ರೆಂಡ್ಲಿ ಆಗಿದ್ದಾರೆ. ಇವ್ರಿಗೆ ಬರಬೇಕು ಅಂದರೆ ನೆಕ್ಸ್ಟ್ ಇವ್ರು ಕಾಂಟ್ಯಾಕ್ಟ್ ಮಾಡಿ, ಇವ್ರ ಕಾಂಟ್ಯಾಕ್ಟ್ ನಂಬರ್ ಹೇಳ್ತಾರೆ.
Nine seven four one five nine two double four one.
ಇವ್ರ ಹತ್ರ ಎಲ್ಲ ಥರ ಕಾರ್ಗಳು ಅವೈಲಬಲ್ ಇರುತ್ತೆ. ನೀವು ಟಿ ಟಿ ಯಾವ ಥರ ಬೇಕಾದ್ರೂ ಸರ್ವಿಸ್ ಪ್ರೊವೈಡ್ ಮಾಡಿ.
Sir, ನೀವು ಎಷ್ಟು ಜನ ಬಂದ್ರು, ನೀವು ಯಾವ ಟೈಮಿಗೆ ಕಾಲ್ ಮಾಡಿದ್ರು ನಾವು ಪಿಕ್ ಮಾಡಿ ನಾವು ರೆಸ್ಪಾನ್ಸ್ ಕೊಡ್ತೀವಿ. ನಿಮ್ಗೆ ಯಾವುದೇ ಥರದ ವೆಹಿಕಲ್ ಬೇಕಂದ್ರು ನಮ್ಮ ಕಡೆಯಿಂದ ಅವೈಲಬಲ್ ಮಾಡ್ಕೊಡ್ತೀವಿ.